ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದರೆ ಒಂದು ಅದ್ಭುತವಾದಂಥ ದೇವಸ್ಥಾನ, lakshmi venkateshwara swamy ಸನ್ನಿಧಾನ ಗೈಸ್. ನಿಮ್ಮ ಕಷ್ಟಗಳು ಏನೇ ಇರಲಿ ಕ್ಷಣಗಳಲ್ಲಿ ಪರಿಹಾರ ಸಹ ಆಗುತ್ತೆ ಅಂತ ಹೇಳ್ತಾರೆ. ನೀವು ಮನಸ್ಸಿಂದ ಬೇಡಿದರೆ ನಿಮ್ಮ ಎಲ್ಲ ಕೆಲಸಗಳು ಆಗುತ್ತೆ ಅಂತ ಹೇಳ್ತಾರೆ. ಇದು ಚೋಳರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಭಾಳ ವಿಶೇಷತೆಗಳಿದೆ ಈ ದೇವಸ್ಥಾನದಲ್ಲಿ. ಇಲ್ಲಿ ನರಸಿಂಹಸ್ವಾಮಿ ಸಹ ನೆಲೆಸಿದ್ದಾರೆ. ಏನು ಕಾರಣದಿಂದ ನೆಲೆಸಿದ್ದಾರೆ ಇಲ್ಲಿ ಎಲ್ಲವನ್ನೂ ಸಹ ನಾನು ಒಂದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಯಾಕಂದರೆ ಈ ದೇವಸ್ಥಾನದ ವಿಶೇಷತೆಗಳಂದರೆ ಭಾಳಷ್ಟಿದ್ದಾವೆ ಗೈಸ್. ನೀವು ಯೋಚನೆಯೂ ಮಾಡೋಕ್ಕಾಗಲ್ಲ, ಅಷ್ಟೊಂದು ವಿಶೇಷತೆಗಳಿದೆ. ಇದು ಮೊಟ್ಟ ಮೊದಲ ಬಾರಿ ಯೂಟ್ಯೂಬಲ್ಲಿ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ನೀವು ನೋಡಿ, ನಿಮಗಿಷ್ಟ ಆದರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಯಾಕಂದರೆ ನಾನು ಇಡೀ ಕರ್ನಾಟಕದಲ್ಲಿ ಇಂಥ ದೇವಸ್ಥಾನಗಳು ಎಲ್ಲೆಲ್ಲಿದೆ ಅಂತ ಹುಡುಕಿ ನಿಮಗೆ ತೋರಿಸುವ ಪ್ರಯತ್ನ ನಾನು ಪಡ್ತಾ ಇದ್ದೀನಿ. ನಿಮ್ಮ ಬೆಂಬಲ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಏಡುಕೊಂಡಲವಾಳ ವೆಂಕಟರಮಣ ಎಲ್ಲರೂ ಮಂಗಾರತಿ ತಗೊಳ್ಳಿ. ಯಾಕಂದರೆ ತಿರುಪತಿಯಲ್ಲಿ ನೆಲೆಸಿರೋ ಸ್ವಾಮಿ ಒಂದೇ, ಇಲ್ಲಿ ನೆಲೆಸಿರೋದು ಸ್ವಾಮಿ ಒಂದೇ. ಅಲ್ಲಿ ಬೇಡ್ಕೊಳ್ಳೋದು ಇಲ್ಲಿ ಬೇಡ್ಕೊಂಡ್ರು ಕೂಡ ಆ ಅಪ್ಪನ ಕೊಡ್ತಾನೆ. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಸಹ ಒಳ್ಳೆಯದಾಗಲಿ ಅಂತ ಆ ಭಗವಂತನ ಹತ್ರ ನನ್ನ ಪ್ರಾರ್ಥನೆ. ನನಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಗಾಯ್ಸ್.
ನಮ್ಮ ಹೆಸರು ಟಿ.ಡಿ. ರಾಜ್ಕುಮಾರ್ ಅಂತ. ನಮ್ಮ ಊರು ದೊಡ್ಡಬಳ್ಳಾಪುರ, ತೂಗೆರೆ ಹತ್ರ. ಇಲ್ಲಿ ಒಂದು ಏಳೆಂಟು ದೇವಸ್ಥಾನ ಇದೆ, ನೋಡೋಣ ಅಂತ ಬಂದ್ವಿ. ಇದೇ ಫಸ್ಟ್ ಟೈಮ್ ಬಂದಿರೋದು. ಅಲ್ಲಿ ಲಕ್ಕಸಂದ್ರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ತೂಗೆರೆ ಕಾಶೀಶ್ವರನ ದೇವಸ್ಥಾನ ಇದೆ, ಇಲ್ಲಿ ಘಾಟಿ ಹಡನಹಳ್ಳಿ ದೇವಸ್ಥಾನ ಇದೆ. ಮುಂದೆ ಹೋದರೆ ಘಾಟಿ ಸಿಗುತ್ತೆ. ಇಲ್ಲಿ ಬಂದ್ವಿ, ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಪುರಾತನವಾದದ್ದು. ಇಲ್ಲಿ ಬಂದರೆ ಒಂಥರ ಮನಸ್ಸಿಗೆ ಸಮಾಧಾನ ಇದೆ.
ಸ್ವಾಮಿ ಪ್ರಸನ್ನ ಗುರುಭ್ಯೋ ನಮಃ. ಈ ದೇವಸ್ಥಾನ ಬಂದು lakshmi venkateshwara swamy ದೇವಸ್ಥಾನ ಅಂತ ಹೇಳಿ ತೂಬಗೆರೆ ಗ್ರಾಮ. ಮತ್ತು ಈ ದೇವಸ್ಥಾನ ಬಂದು ಮೂಲತಃ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳಿ ಇದ್ದಿದ್ದು. ಬಟ್ ಅಂದರೆ ಇದು ತುಂಬ ಹಳೆ ಕಾಲದ್ದು, ಅಂದರೆ ಒಂದು ರಾಜರ ಕಾಲದ್ದು, ಚೇಳರ ಕಾಲದಲ್ಲಿ ಆಗಿರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದು ಕಂಬ ಇದೆ, ಒಂದು ಕಂಬ ಇದ್ದು ಆ ಕಂಬದಲ್ಲಿ ನಾರಸಿಂಹರಿದ್ದಾರೆ. ನಾರಸಿಂಹರು ಬಂದು ಪೂರ್ವ ಭಾಗದಲ್ಲಿದ್ದಾರೆ. ಅವರು ಬಂದು ಲಕ್ಷ್ಮೀ ಸಮೇತ ಇಲ್ಲದೆ ಇರೋ ಕಾರಣ ಇಲ್ಲಿ ನಾರಸಿಂಹರು ಇರೋದ್ರಿಂದ ಯಾರೇ ಬಂದರೂ ರಕ್ತಕಾರಿ ಸಾಯುವಂಥ ಒಂದು ಸಮಸ್ಯೆ ಆಗ್ತಾ ಇತ್ತು. ಬಟ್ ಹಾಗಾಗಿ ಈ ದೇವರನ್ನ ಹೆಂಗಾದ್ರೂ ಮಾಡಿ ಉಳಿಸ್ಕೋಬೇಕು ಅಂತೇಳಿ ಪೂರ್ವಿಕರು ಇಲ್ಲಿ ಮಲ್ಕೊಳ್ಳೋರು. ಇಲ್ಲಿ ಮಲ್ಕೊಳ್ಳೋವಂಥವ್ರು ಏನು ಮಾಡ್ತಿದ್ರು ಅಂತಂದ್ರೆ ಅವ್ರಿಗೆ ಕನಸಿನಲ್ಲಿ ಭಾಸವಾಗತ್ತೆ. ಏನಂತ ಹೇಳಿ, ನೀವು ಇದೇ ಥರ ಬಿಟ್ಕೊಂಡ್ರೆ ಇಡೀ ಊರು ಸ್ಮಶಾನ ಆಗತ್ತೆ, ಎಷ್ಟು ದಿನ ಅಂತ ಬಿಟ್ಕೋತೀರಾ, ಹಾಗಾಗಿ ಏನು ಮಾಡಬೇಕಪ್ಪ ಅಂತ ಅವ್ರು ಕೇಳಿದಾಗ ಅವ್ರು ಹೇಳ್ತಾರೆ ಏನಂತ, ನರಸಿಂಹರು ಇಂಥ ಕಡೆ ಅಂದರೆ ತಿರುಪತಿ ಅನ್ನೋ ಒಂದು ಊರಿನಲ್ಲಿ ನಂದೇ ಒಂದು ಪ್ರತಿಬಿಂಬ ಇದೆ, ಆ ಪ್ರತಿಬಿಂಬನ ತಂದು ನನ್ನ ಮುಂದೆ ಇಡಿ, ನಾನು ಶಾಂತವಾಗಿ ನಿಮಗೆಲ್ಲ ಕಾಪಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸರಿಯಪ್ಪ, ನೀನೇನೋ ಹೇಳ್ತೀಯಾ, ತಗೊಂಡು ಬನ್ನಿ ಅಂತ. ನಾವು ಹೋದ್ರೆ ಅಲ್ಲಿ ಅವ್ರು ಕೊಟ್ಬಿಡ್ತಾರಾ?
ಸರಿ, ನಾನು ಬರ್ತೀನಿ ನಡೀರಿ ಅಂತೇಳಿ ಜೊತೆಯಲ್ಲಿ ನಾರಸಿಂಹರು ಹೋಗ್ತಾರೆ.
ಹ್ಮ್ ಹ್ಮ್
ಅಂದರೆ ಕುದುರೆಗಳ ಮೇಲೆ, ಅವಾಗೆಲ್ಲರ ಪಾಳೆಗಾರ ಟೈಮಲ್ಲಿ ಬರೀ ಕುದುರೆಗಳ ವ್ಯವಸ್ಥೆ ಇದ್ದಿದ್ದು, ಗಾಡಿ ಗೀಡಿ ಏನೂ ಇರಲಿಲ್ವಲ್ಲ, ಕುದುರೆಗಳ ಮೇಲೆ ಹೋಗ್ತಾರೆ.
ಹ್ಮ್ ಹೌದೌದು. ಹ್ಮ್
ಇವರು ಇಲ್ಲಿಂದ ಹೋಗಿ ಎಷ್ಟೋ ಒಂದು ಮಾರು ದೂರ ಹೋಗೋ ಅಷ್ಟೊತ್ತಿಗೆ, ಅಂದರೆ ತಿರುಪತಿ ಹತ್ರ ಹೋಗೋ ಅಷ್ಟೊತ್ತಿಗೆ ಅಲ್ಲಿರುವಂಥ ಎಲ್ಲ ಸೇವಕರುಗಳಿರ್ಬೋದು ಮತ್ತು ಭಟ್ರುಗಳಿರ್ಬೋದು, ಎಲ್ಲರೂ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾರೆ.
ಹ್ಮ್ ಹ್ಮ್
ಬಟ್ ಇವ್ರು ಹೋಗಿ ದೇವರು ತಗೊಂಡು ಕಳತಾನ ಮಾಡಿ ಎತ್ಕೊಂಡು ಈ ಕಡೆ ಬಂದು ಎಷ್ಟೋ ಯೋಜನೆಗಳ ದೂರ ಬಂದ ಮೇಲೆ ಅವ್ರಿಗೆ ಪ್ರಜ್ಞೆ ಬಂದು ಇಂಥ ಊರಿನವ್ರು ಎತ್ಕೊಂಡು ಹೋದ್ರು ಅಂತೇಳಿ ಅವ್ರಿಗೆ ಪ್ರಜ್ಞೆ ಬರುತ್ತೆ.
ಹಾಂ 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 ಹಾಂ
ಬಟ್ ಅವ್ರೇನು ಮಾಡ್ತಾರೆ, ಸರಿ ನಮ್ಗೆ ವಾಪಸ್ ಕೊಡಿ ಅಂತ ಕೇಳೋದಕ್ಕೆ ಇದು ಮಾಡ್ತಾರೆ. ಇವರು ಇಲ್ಲಿ ನಮಗೆ ನರಸಿಂಹರನ್ನ ಶಾಂತ ಮಾಡಲಿಕ್ಕೆ ಅವಕಾಶ ಇರೋದೇ ಒಂದು.
ಹೌದು.
ಮತ್ತು ಹಾಗಾಗಿ ಅದನ್ನು ತಗೊಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನರಸಿಂಹರು ಏನಾಗ್ತಾರೆ, ಶಾಂತವಾಗಿ ಭಕ್ತಾದಿಗಳು ಬರೋದಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಡ್ತಾರೆ.
ಶಾಂತವಾಗ್ತಾರೆ.
ಮೊದಲು ಇಲ್ಲಿ ಭಕ್ತಾದಿಗಳು ಬಂದರೆ ರಕ್ತಕಾರಿ ಸಾಯುವಂಥ ಇದಿದ್ದರಿಂದ ಅವ್ರು ಬಂದ ಮೇಲೆ ಒಂದು ಸ್ವಲ್ಪ ಶಾಂತವಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಶಾಂತವಾದ ಮೇಲೆ ಜನಗಳು ಸ್ವಲ್ಪ ಬರೋದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬರೋದಕ್ಕೆ ಒಂದು ಅವಕಾಶ ಸಿಕ್ತು. ಬಟ್ ಆ ನರಸಿಂಹರ ಕಂಬ ಬಂದು 22 ಅಡಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಬಂದು ನಾರ್ಮಲ್ ಕಲ್ಲಲ್ಲಿ ಕೆತ್ತನೆ ಆಗಿರೋದು, ಬಟ್ ಪ್ರತಿಷ್ಠಾಪನೆ ಏನಿಲ್ಲ. ಅವರು ಅಂದರೆ ಚೇಳರ ಕಾಲದಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ದಾರೆ.
ಸ್ಥಾಪನೆ ಮಾಡಿರೋದು.
ಬಟ್ ಆ ಕಂಬದಲ್ಲಿ ಪೂರ್ವಕ್ಕೆ ಬಂದು ಕರಳು ಬಗೆದು ಕರಳು ಹಾಕುವಂತ ಇರುವಂಥ ನರಸಿಂಹ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಒಂದು ಬಲಭಾಗಕ್ಕೆ ಬಂದು ಆಂಜನೇಯ ಅಂದರೆ ಪ್ರಾಣದೇವರಿದ್ದಾರೆ, ಎಡಭಾಗಕ್ಕೆ ಬಂದು ಆಂಜನೇಯ ಇದ್ದಾರೆ, ಮತ್ತೆ ಗರುಡ ಇದ್ದಾರೆ.
ಹ್ಮ್ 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 ಹ್ಮ್
ಹಿಂದಕ್ಕೆ ಅಂದರೆ ಪಶ್ಚಿಮ ಭಾಗಕ್ಕೆ ಬಂದು ಶ್ರೀಚಕ್ರ ಅಮ್ಮನವರಿದ್ದಾರೆ.
ಹ್ಮ್ ಹ್ಮ್
ಬಟ್ ಇವರೆಲ್ಲ ಇರೋದ್ರಿಂದ ಸ್ವಲ್ಪ ಶಕ್ತಿ ಜಾಸ್ತಿ.
ಸ್ವಾಮಿಗಳೇ, ಇನ್ನೊಂದು ಮಾತು, ಇಲ್ಲಿ ಬಂದು ಭಕ್ತಾದಿಗಳಿಗೆ ಅಲ್ಲ ಏನಾದರೂ ನಾವು ಹರಕೆ ಹೊತ್ಕೊಳ್ತೀವಿ, ಏನಾದರೂ ಮಕ್ಕಳಾಗಿಲ್ಲ, ಇಲ್ಲಾಂದರೆ ನಮ್ಮ ಮನೇಲಿ ಸಂಕಟ ಇದೆ, ಹೌದಾ?
ಆ ಥರದಕ್ಕೆಲ್ಲ ಅವಕಾಶ ಇದೆ. ತುಂಬ ಜನಕ್ಕೆ ಆಗಿರೋದು ಉಂಟು. ಅಂದರೆ ಈಗ ಬಂದು ನಮಗೆ ಗಂಡು ಸಂತಾನ ಬೇಕು ಅಂತ ಕೇಳೋರಿದ್ದಾರೆ, ಹೆಣ್ಣು ಸಂತಾನ ಬೇಕು ಅಂತ ಕೇಳೋರಿದ್ದಾರೆ.
ಹೌದಾ? ಹಾಂ ಹ್ಞೂ
ಬಟ್ ಅವ್ರಿಗೆ ಏನಿದೆ ಕೊಟ್ಟಿದ್ದಾರೆ.
ಹ್ಞೂ ಹಾಂ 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 ಹಾಂ
ಮತ್ತೆ ಹೂವ ಪ್ರಸಾದ ಕೊಡ್ತಾರೆ. ಯಾರಾದರೂ ಭಕ್ತಾದಿಗಳು ಎದುರುಗಡೆ ಕೂತು ಒಂದು ಮಂಗಳಾರತಿ ಮಾಡ್ತೀವಿ, ಅವ್ರೇನಿದೆ ಅದನ್ನು ಮಾಡಿದ್ರೆ ಅವ್ರಿಗೆ ಆಲ್ಮೋಸ್ಟ್ ಹೂವ ಪ್ರಸಾದ ಆಗೋಂಗಿದ್ರೆ ಬಲಗಡೆ ಕೊಡ್ತಾರೆ, ಆಗಲ್ಲ ಅಂತಂದರೆ ಎಡಗಡೆ ಕೊಡ್ತಾರೆ, ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ವೇಟ್ ಮಾಡಿಸ್ತಾರೆ.
ಹಾಂ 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 ಹ್ಞೂ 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 ಇಲ್ಲಿ ಏನಾರ ಭಕ್ತಾದಿಗಳು ಬಂದರೆ ಎಷ್ಟು ವಾರ ಬರಬೇಕು ಅನ್ನೋದು ಏನಾದರೂ ಇದೆಯಾ ಇಲ್ಲಿ?
ಆ ಥರ ವಾರಗಳು ಅಂತ ಏನಿಲ್ಲ. ಇಲ್ಲಿ ಸಾಮಾನ್ಯವಾಗಿ ಶನಿವಾರ ಮಾತ್ರ, ಅಂದರೆ 9 ವಾರ ಬಂದು ಪೂಜೆ ಮಾಡೋರು ಮಾಡ್ತಾರೆ.
ಹಾಂ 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 ಶನಿವಾರ.
ಬೆಳಗಿನ ಜಾವದಲ್ಲಿ ನಾಗರಕಲ್ಲಿಗೆ ಪೂಜೆ ಮಾಡ್ತಾರೆ, ನವಗ್ರಹಗಳಿಗೆ 9 ವಾರ ಬಂದು ಪೂಜೆ ಮಾಡ್ತಾರೆ, ಅದೆಲ್ಲ ಇದೆ.
ಹಾಂ ಹಾಂ ಹಾಂ
ಮತ್ತು ಈ ಅಪ್ಪನಿಗೆ ಅಂತೇಳಿ ವಿಶೇಷವಾಗಿ ನಾವು ಶನಿವಾರವಾಗಿ ವಿಶೇಷವಾಗಿ ಮಾಡ್ತೀವಿ.
ಹ್ಞೂ ಹ್ಞೂ ಅನೇ ಶನಿವಾರ ಏನಾದರೂ ಸಂಕಲ್ಪ ತಿಳ್ಕೊಂಡು ಮನಸ್ಸಲ್ಲಿ ನೀವು ಅಯ್ಯಪ್ಪನ ಪೂಜೆ ಮಾಡಿದ್ರೆ ನಿಮಗೆ
ಮತ್ತು ಶ್ರಾವಣದಲ್ಲಿ ತುಂಬ ಮಾಡ್ಬೋದು. ಹೌದು, ಏನಿದೆ ಅದನ್ನು ಅವರು ಕೊಡ್ತಾರೆ. ಅಂದರೆ ಅವ್ರು ಅಂದ್ಕೊಂಡಿದ್ದಕ್ಕೆ ಇವರು ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ ಸ್ಪಂದಿಸ್ತಾರೆ. ಆಯ್ತು ಸ್ವಾಮಿ.
ಗುರುಗಳೇ, ಈ ದೇವಸ್ಥಾನದ ಅಡ್ರೆಸ್ ಹೇಳಿ ಚೆನ್ನಾಗಿ.
ಈ ದೇವಸ್ಥಾನದ ಅಡ್ರೆಸ್ ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತೂಬಗೆರೆ, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ.
ಹ್ಞೂ ಇಲ್ಲಿ ಏನಾದ್ರು ಜಾತ್ರೆ ಏನಾದರೂ ಮಾಡ್ತೀರಾ?
ತೂಬಗೆರೆ ಗ್ರಾಮ. ಆ ಜಾತ್ರೆ ಮಾಡ್ತೀವಿ. ಒಂದು ಈಗ ಇದಕ್ಕೆ ಬಂದು ಜಾತ್ರೆ ಬಂದು 15 ದಿನ ನಡೆಯುತ್ತೆ.
ಹ್ಞೂ ಹ್ಞೂ
ಅಂದರೆ ಈ ಅದರಲ್ಲಿ ಮಾರ್ಚ್ ಟೈಮಲ್ಲಿ ಹೋಳಿ ಹಬ್ಬ ಅಂತ ಹೇಳಿ ಕೇಳಿರ್ಬೋದು ನೀವು, ಅಂದರೆ ಕಾಮನ್ ಪೌರ್ಣಮಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವತ್ತಿನ ಒಂದು 5 ದಿನಕ್ಕೆ ಮುಂಚೆ ಶುರು ಮಾಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಏಕಾದಶಿ ಬರುತ್ತೆ, ಏಕಾದಶಿಯಿಂದ 5ನೇ ದಿನಕ್ಕೆ ಜಾತ್ರೆ ಆಗತ್ತೆ. ಅಂದರೆ 15 ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯುತ್ತೆ.
ಹ್ಞೂ
ಅದರಲ್ಲಿ ಈ ಅಪ್ಪನ ಒಂದೊಂದು ವಾಹನಗಳ ಮೇಲೆ, ಈಗ ತಿರುಪತಿಯಲ್ಲಿ ಮಾಡ್ತಾರೆ ಅಲ್ವಾ, ಒಂದು ಹನುಮಂತನ ಮೇಲೆ, ಗರುಡನ ಮೇಲೆ, ಅದೇ ಥರ ನಾವು ಇಲ್ಲಿ ಒಂದೊಂದು ವಾಹನಗಳ ಮೇಲೆ ಪ್ರತಿದಿನ ಆಯಾ ಜನಾಂಗಕ್ಕೆ ಸೇರಿದ್ದಂಥ ಒಂದು ವಾಹನಗಳ ಮೇಲೆ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ತೀವಿ.
ಹಾಂ ಹ್ಞೂ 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 ಮತ್ತು ಆಯಿತು ಸ್ವಾಮಿ.
ಮತ್ತು ಶ್ರಾವಣ ಮಾಸದಲ್ಲಿ 4 ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಭಕ್ತಾದಿಗಳಿಗೆ ಅನ್ನದಾನ ಸಮೇತ ಮಾಡ್ತೀವಿ.
ಹ್ಞೂ
ಮತ್ತು ಪ್ರತಿ ಶನಿವಾರ ಅದು ಶ್ರಾವಣದಲ್ಲಿ ಏನಿದೆ ನಮ್ಮ ಕೈಲಾದಷ್ಟು ಸೇವೆ ಮಾಡ್ತೀವಿ. ಮತ್ತು ಶ್ರಾವಣ ಮಾಸ ಆಯಿತು, ಮತ್ತು ಇದು ವೈಕುಂಠ ಏಕಾದಶಿಯಲ್ಲಿನೂ ಅಷ್ಟೇ, ಆಯಪ್ಪ ಏನು ಶಕ್ತಿ ಕೊಡ್ತಾನೆ ಆ ಶಕ್ತಿ ಕೊಟ್ಟಿದ್ದಂಗೆ ಅಲಂಕಾರ ಮಾಡ್ತೀವಿ.
ಹ್ಞೂ ಹ್ಞೂ
ಅವತ್ತೂ ಬೆಳಗ್ಗೆಯಿಂದ ಸಂಜೆ 10 ಗಂಟೆವರೆಗೂ ಪ್ರಸಾದ ವಿನಿಯೋಗ ಇರುತ್ತೆ. ನಮ್ಮ ಶಕ್ತಿ ಮೀರಿ ಮಾಡ್ತೀವಿ.
ಆಯಿತು ಸ್ವಾಮಿಗಳೇ, ಭಾಳ ಧನ್ಯವಾದಗಳು ಸ್ವಾಮಿಗಳೇ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ಓಕೆ, ಧನ್ಯವಾದ.
ಬರೋ ಭಕ್ತಾದಿಗಳಿಗೆ ಏನಾದರೂ ಹೇಳ್ತೀರಾ ಒಂದೆರಡು ಮಾತು?
ಏನು ಹೇಳೋಕ್ಕಾಗತ್ತೆ, ನೀವೇನು ಅನ್ಕೊಂಡು ಬರ್ತೀರಾ ಅದನ್ನು ಕರುಣಿಸ್ತಾನೆ, ಬಟ್ ನಂಬಿಕೆ ಬೇಕು ಅಷ್ಟೆ.
ಹಾಂ ಹಾಂ ಧನ್ಯವಾದಗಳು ಸ್ವಾಮಿಗಳೇ, ಭಾಳ ಧನ್ಯವಾದಗಳು.
ಧನ್ಯವಾದ.
ರೇಣು ರ ನ ರ ನ ನ ರೇಣು.